ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾಗಿ ಶಿಡ್ಲಘಟ್ಟದ ಡಾಲ್ಫಿನ್ ನಾಗರಾಜ್ ಅವಿರೋಧ ಆಯ್ಕೆ. ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮ. ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ನ ನಿರ್ದೇಶಕರಾಗಿ ಶಿಡ್ಲಘಟ್ಟದ ಡಾಲ್ಫಿನ್ ನಾಗರಾಜ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಶಿಡ್ಲಘಟ್ಟ ತಾಲೂಕಿನ ಪ್ರಾಥಮಿಕ ಕೃಷಿ ಸಹಕಾರ ಪತ್ತಿನ ಸಂಘಗಳ ಕ್ಷೇತ್ರದಿಂದ ಎ ನಾಗರಾಜ್ ಡಿಸಿಸಿ ಬ್ಯಾಂಕ್ನ ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಡಿಸಿಸಿ ಬ್ಯಾಂಕ್ನ ನಿರ್ದೇಶಕರಾಗಿ ಶಿಡ್ಲಘಟ್ಟದ ಡಾಲ್ಫಿನ್ ಸ್ಕೂಲ್ ನಾಗರಾಜ್ ಅವಿರೋಧ ಆಯ್ಕೆಯಾಗಿದ್ದು, ಅವರ ಅಭಿಮಾನಿಗಳು, ಬೆಂಬಲಿಗರು ಶಿಡ್ಲಘಟ್ಟದಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಶಿಡ್ಲಘಟ್ಟ ತಾಲೂಕಿನ ಎಸ್ಎಫ್ಸಿಎಸ್ ಬ್ಯಾಂಕ್ಗಳ ಕ್ಷೇತ್ರದಿಂದ ಡಿಸಿಸಿ ಬ್ಯಾಂಕ್ನ ನಿರ್ದೇಶಕ ಸ್ಥಾನಕ್ಕೆ ಡಾಲ್ಫಿನ್ ಸ್ಕೂಲ್ ನಾಗರಾಜ್ ಮತ್ತು ದಿಬ್ಬೂರಹಳ್ಳಿಯ ಡಿಎಚ್ ನಾಗರಾಜ್ ನಾಮಪತ್ರ ಸಲ್ಲಿಸಿದರು. ಈ ಪೈಕಿ ಡಿಎಚ್ ನಾಗರಾಜ್ ತಮ್ಮ ನಾಮಪತ್ರ ವಾಪಸ್ ಪಡೆದಿದ್ದು, ಡಾಲ್ಫಿನ್ ನಾಗರಾಜ್ ಮಾತ್ರ ಕಣದಲ್ಲಿ ಉಳಿದು ಅವಿರೋಧ ಆಯ್ಕೆಯಾಗಿದ್ದಾರೆ. ಇನ್ನು ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾಗಿ ಅವಿರೋಧ ಆಯ್ಕೆಯಾದ ನಾಗರಾಜ್ ಶಿಡ್ಲಘಟ್ಟಕ್ಕೆ ಆಗಮಿಸುತ್ತಿದ್ದಂತೆ ಅವರ ಅಭಿಮಾನಿಗಳು, ಬೆಂಬಲಿಗರು ಶಿಡ್ಲಘಟ್ಟ ನಗರದ ಕೋಟೆ ವೃತ್ತದಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ನಾಗರಾಜ್ಗೆ ಮೈಸೂರು ಪೇಟ ತೊಡಿಸಿ, ಶಾಲು ಹೊದಿಸಿ, ಹೂಹಾರ ಹಾಕಿ ಅಭಿನಂದಿಸಿದರು. ಇನ್ನು ಈ ವೇಳೆ ಮಾತನಾಡಿದ ನಾಗರಾಜ್, ಡಿಸಿಸಿ ಬ್ಯಾಂಕ್ಗೆ ನನ್ನನ್ನು ಎಲ್ಲ ಪಕ್ಷದ ಮುಖಂಡರು ಕೂಡ ಅವಿರೋಧ ಆಯ್ಕೆ ಮಾಡಲು ಸಹಕರಿಸಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್, ಶಾಸಕ ಮೇಲೂರು ರವಿಕುಮಾರ್ ಸೇರಿದಂತೆ ಎಲ್ಲ ಕಾಂಗ್ರೆಸ್, ದಳ, ಬಿಜೆಪಿ ಮುಖಂಡರು, ಎಸ್ಎಫ್ಸಿಎಸ್ ಬ್ಯಾಂಕ್ಗಳ ಅಧ್ಯಕ್ಷರು, ಕಾರ್ಯದರ್ಶಿಗಳು ನನಗೆ ಬೆಂಬಲ ನೀಡಿದ್ದು, ಅವರ ನಿರೀಕ್ಷೆಯಂತೆ ಕಾರ್ಯನಿರ್ವಹಿಸುತ್ತೇನೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಪಂಪ್ ನಾಗರಾಜ್, ರಾಮಾಂಜಿನಪ್ಪ, ಶ್ರೀನಾಥ್, ನಾಗನರಸಿಂಹ, ಕೆ ನರಸಿಂಹಮೂರ್ತಿ, ರವಿಶಂಕರ್, ಕೆ ನಾರಾಯಣಸ್ವಾಮಿ, ಅಲಸೂರು ಆಂಚಿ, ಮಂಜುನಾಥ್, ರಾಮಾಂಜಿ, ಸೈಯದ್ ಬಾಬಾ ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
తెలుసు నాకు. ఎన్నిటి నుంచి ఎన్ని ఇచ్చినాడో నాకు అవన్నీ తెలుసు. రిపోర్ట్ తెలుసు నాకు. ಚಿಕ್ಕಬಳ್ಳಾಪುರ ಡಿಸಿಸಿ ಬ್ಯಾಂಕ್ನಿಂದ ಚುನಾವಣೆ ನಡೀತು. ಅದಕ್ಕೆ ಆಯ್ಕೆ ಮಾಡಿದಂಥ ಎಲ್ಲ ನನ್ನ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಡಾಕ್ಟರ್ ಸುಧಾಕರ್ ಅಣ್ಣವರು ಹಾಗೂ ರಾಜು ಗೌಡ್ರು, ಶಶಿವರು, ನಮ್ಮ ಪುಟ್ಟು ಆಂಜನಪ್ಪನವರು, ಎಲ್ಲ ಕಾಂಗ್ರೆಸ್ಸಿನ ಹಿರಿಯ ಮುಖಂಡರುಗಳು ಸೇರಿ ನನ್ನನ್ನು ಇವತ್ತು ಈ ಒಂದು ಬ್ಯಾಂಕಿಗೆ ಎರಡನೇ ಬಾರಿ ಕಳಿಸ್ಕೊಟ್ಟಿರೋದಕ್ಕೆ ನಾನು ಅವರಿಗೆ ಅಭಾರಿಯಾಗಿರ್ತೀನಿ. ನನ್ನ ಕೈಯಲ್ಲಿ ಆದಷ್ಟು ನಾನು ಇವ್ರಿಗೆಲ್ರಿಗೂ ಏನು ಸಹಾಯ ಆಗುತ್ತೋ ಅದಕ್ಕೆ ಮಾಡ್ತೀನಿ. ಹಾಗೆ ಶಿಡ್ಲಘಟ್ಟ ಕ್ಷೇತ್ರದ ಶಾಸಕರು ಎಸ್.ಎನ್. ರವಣ್ಣವರು, ಬಿ.ಎನ್. ರವಣ್ಣವರು ಹಾಗೂ ಅವರ ಎಲ್ಲ ಸಪಾಟಿ ಮುಖಂಡರುಗಳು ಸೇರಿ, ಬಂಕ್ ಮುನಿಯಪ್ಪನವ್ರು ಇರ್ಬೋದು, ಉಜ್ಗೂರು ರಾಮಣ್ಣವ್ರು ಇರ್ಬೋದು, ಹಾಗೆ ಜೆಡಿಎಸ್ ನಾಯಕರು ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡೋದಕ್ಕೆ ಅವಕಾಶ ಕೊಟ್ಟಂಥ ಆ ಜೆಡಿಎಸ್ ಮುಖಂಡರುಗಳಿಗೂ ನಾನು ಈ ಟೈಮ್ನೊಳಗೆ, ಈ ಸಮಯದೊಳಗೆ ಅಭಿನಂದನೆ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಬಿಜೆಪಿ ಕಾರ್ಯಕರ್ತರಾದಂಥ ನಮ್ಮ ಎಕ್ಸ್-MLA ಆದಂಥ ರಾಜಣ್ಣವರು ಹಾಗೂ ರಾಮಚಂದ್ರ ಗೌಡರು ಹಾಗೂ ನಮ್ಮ ಡಾಕ್ಟ್ರು ಜಯರಾಮಣ್ಣವರು, ಅವ್ರದ್ದು ಒಂದೇ ಸೀಟ್ ಇದ್ರೂ ನನಗೆ ನಾನು ಇದ್ದೀನಪ್ಪ, ನೀನು ಯೋಚನೆ ಮಾಡಬೇಡ ಅಂತ ಬೆಂಬಲ ಕೊಟ್ಟು ಇವತ್ತಿನ ದಿವಸ ನನ್ನ ಅವಿರೋಧವಾಗಿ ಆಯ್ಕೆ ಮಾಡಿರೋದಕ್ಕೆ ಅವ್ರಿಗೂ ಸಹ ನಾನು ಈ ಸಮಯದಲ್ಲಿ ಅಭಿನಂದನೆ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ಎಲ್ಲ ಶಿಡ್ಲಘಟ್ಟ ಕ್ಷೇತ್ರದ SSN ಇರ್ಬೋದು, SFCS ಸೊಸೈಟಿಗಳಿರ್ಬೋದು, ಒಂಬತ್ತು ಸೊಸೈಟಿಗಳವರು ಎಲ್ಲರೂ ಯಾವುದೇ ಕಾರಣಕ್ಕೂ ನೀನು ಹಿಂದೆ 5 ವರ್ಷ ಚೆನ್ನಾಗಿ ನಡ್ಸ್ಕೊಂಬಂದಿದ್ಯಾ, ನಿನಗೆ ನಾವು ನಿನ್ನ ಜೊತೆಯಲ್ಲಿರ್ತೀವಿ ಅಂತ ಆ ಸೊಸೈಟಿ ಸೆಕ್ರೆಟರಿಗಳಿರ್ಬೋದು, ನಿರ್ದೇಶಕಗಳಿರ್ಬೋದು, ಹೋಗ್ಬೇಕು ಅಂತೇಳಿ ನನ್ನನ್ನು ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡಿರೋದಕ್ಕೆ ನನಗೊಂದು ಬೆಟ್ಟದಷ್ಟು ಬೆಂಬಲ ಬಂದಿದೆ. ನಾನು ಹಿಂದೆ ಡೈರೆಕ್ಟರ್ ಆಗಿದ್ದಾಗ ವೈಸ್ ಪ್ರೆಸಿಡೆಂಟ್ ಮಾಡಿದ್ರು ನನ್ನನ್ನು. ನಾನು ಕ್ಷೇತ್ರಕ್ಕೆ ನೂರಾರು ಕೋಟಿಗಳನ್ನ ಕೊಡಿಸಿದ್ದೀನಿ ನಾನು. ಎಲ್ಲ ರೈತರ ಮುಖಂಡರುಗಳಿಗೂ ಆಗ ನನ್ನ ಅಕ್ಕ ತಂಗಿಗಳಿಗೂ ಬೇಕಾದಷ್ಟು ಸಾಲ ಕೊಡಿಸಿದ್ದೆ. ಕಾರಣಾಂತರದಿಂದ ನಮ್ಮದು ಏನೋ ತೊಂದರೆ ಆಗಿ ಒಂದೂವರೆ ವರ್ಷ ಆಯಿತು ನಮ್ಮ ಬ್ಯಾಂಕ್ದು ಹೆಚ್ಚು ಕಡಿಮೆ ಆಗಿ. ಒಂದೂವರೆ ವರ್ಷದಿಂದ ನಾವು ಪೈಸಾ ಕೊಡ್ಸೋಕ್ಕಾಗಿಲ್ಲ. ಮುಂದೆ ಬರೋಂಥ ದಿನಗಳೊಳಗೆ ಸತ್ ಪ್ರಯತ್ನ ಮಾಡಿ ಹಿಂದೆ ಏನು ನಡ್ಕೊಂಡಿದ್ದೀವೋ ಅದಕ್ಕಿಂತಲೂ ಹೆಚ್ಚಾಗಿ ನಡ್ಕೊಳ್ತೀನಿ ಅಂತೇಳಿ ಇವತ್ತು ತಮ್ಮೆಲ್ರಿಗೂ ನಾನು ಎಲ್ಲ ಮೂರು ಪಾರ್ಟಿ ಮುಖಂಡರುಗಳಿಗೂ ಹಾಗೂ ಎಲ್ಲ ನನ್ನ ಕ್ಷೇತ್ರದ ಎಲ್ಲ ಮುಖಂಡರುಗಳಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.